ಹಾಯ್ ಗೆಳೆಯರೇ, ಹಾಗೂ ನಮ್ಮ UK HB tractor YouTube channel ಕೂಡ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಾಗ ನಾಲ್ಕು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ದವ, ಅದ್ರ ಕಂಡೀಷನ್ ಹೆಂಗೈತಿ, ಅದ್ರದ್ದು ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಟ್ಯಾಕ್ಟ್ರ್ ಯಾವ್ದೈತಿ, ಅದ್ರದ್ದು ಇಂಜನ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿಲ್ಲೋ, ಟೈರ್ ಕ್ಲಿಯರ್ ಅದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋ ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆ ಥರ ಶುರು ಮಾಡೋಣ. ಗೆಳೆಯರೇ, ಒಂದು ಮಹೀಂದ್ರ ಅರ್ಜುನ್ ಅಲ್ಟ್ರಾ 555 ಒಂದು ಟ್ಯಾಕ್ಟ್ರು, ಡೋಜರು, ಡಬಲ್ ಫಲ್ಟಿ ನೇಗಿಲು, ಒಂದು ರೂಟರ, ಒಂದು ಕುಂಟಿ, ನಾಲ್ಕು ಐಟಮ್ಸ್ ಗೆಳೆಯರು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ರ್ಯಾಕ್ಟರ 555 ಐತಿ, 50 HPದ. ಮತ್ತು ಅದ್ರ ಮಾಡಲ್ 2022 ಐತಿ. ನೇಗಿಲ ಮತ್ತು ಕುಂಟಿ ಹೊಸದವ, ರೂಟ್ರ ಅದು ಕೂಡ ಸ್ವಲ್ಪ ಮಟ್ಟಿಗೆ ಹೊಸ ಐತಿ, ಡೋಜರ್ ಕೂಡ ಒಳ್ಳೇದೈತಿ. ಟ್ಯಾಕ್ಟ್ರ್ ಮಾಡಲ್ 2022 ಅಂತ ಹೇಳ್ಯಾನ. ಪೇಪರ್ಸ್ ಕ್ಲಿಯರ್ ಅದಾವ, ಟೈರ್ ಕೂಡ ಕಂಡೀಷನ್ ಅದಾವ. ಮತ್ತು ಅದರ ಇಂಜನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ. ಮತ್ತು ಇವು ನಾಲ್ಕು ಐಟಮ್ಸ್ ನಿಮಗೆ ಫುಲ್ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ನಾಲ್ಕು ಐಟಮ್ಸ್ ತೊಗೊಳೋರ್ದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ನಿಮಗೆ ಹಳೆಯ ಬೈಕ್ಗಳ, ಟ್ಯಾಕ್ಟ್ರ, ಟೇಲರ, JCB ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಗೆಳೆಯರೇ, ಟ್ಯಾಕ್ಟ್ರ್ ಡೋಜರ್ ಕೂಡ ಒಳ್ಳೇದೈತಿ, ಡಬಲ್ ಪಲ್ಟಿ ನೇಗಿಲು ಹೊಸ ಐತಿ, ಅದು ಕೂಡ ಒಳ್ಳೆಯದೈತಿ, ಕುಂಟಿ ಕೂಡ ಒಳ್ಳೆ ಐತಿ, ರೂಟರ್ ಕೂಡ ಒಳ್ಳೇದೈತಿ. ಇವು ನಾಲ್ಕು ಡೋಜರ್ ಸಮೇತ ಮೂರು ಐಟಮ್ಸ, ನಾಲ್ಕು ಐಟಮ್ಸ್ ಕೂಡಿ 10 ಲಕ್ಷ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತು ಅಂದ್ರೆ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.